Hello everyone, welcome our education channel We Learn Together. ಈ ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಮೊದಲನೆಯದು ಮಾದರಿ ಪತ್ರಿಕೆ ಅಂದರೆ ಇದರಲ್ಲಿ 30 ಕ್ವಶನ್ಗಳನ್ನು ನಾವು ಇನ್ಕ್ಲೂಡ್ ಮಾಡಿರ್ತೇವೆ. ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ 6ರಿಂದ 10ನೇ ತರಗತಿಯವರೆಗೆ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಎಲ್ಲ ವಿಷಯಗಳನ್ನು ಸೇರಿಸಿ ಒಟ್ಟು 30 ಪ್ರಶ್ನೆಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಇದೇ ರೀತಿಯಾದಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಸೀರೀಸ್ಗಳನ್ನು ಇನ್ನೂ ಹೆಚ್ಚು ಹೆಚ್ಚು TET exam ಆಗುವುದರ ಒಳಗಾಗಿ ನಾವು ಅಪ್ಲೋಡ್ ಮಾಡ್ತೇವೆ. ಇದೇ ರೀತಿಯಾಗಿ ನಾವು ಪ್ರೀವಿಯಸ್ TET ಎಕ್ಸಾಮ್ನಲ್ಲೂ ಸಹ ಮಾಡೆಲ್ ಪೇಪರ್ಗಳನ್ನು ಮಾಡಿದ್ವಿ. ಅದಕ್ಕೆ ನಿಮ್ಮಿಂದ ಚೆನ್ನಾಗಿರುವಂತಹ ರೆಸ್ಪಾನ್ಸ್ ಬಂತು. ಸೊ ಅದೇ ಮಾದರಿಯಲ್ಲಿ ಪ್ರಶ್ನೆಗಳನ್ನು ಬದಲಾಯಿಸಿ ಚೇಂಜ್ ಮಾಡಿ ಯಾವ ರೀತಿಯಾಗಿ ಕೇಳಬಹುದು, ಯಾವ ರೀತಿಯಾಗಿ ಟ್ವಿಸ್ಟ್ಗಳು ಇರಬಹುದು ಪ್ರಶ್ನೆಯಲ್ಲಿ ಅನ್ನುವಂಥದ್ದನ್ನು ಇಟ್ಟು ಈ ಮಾದರಿ ಪತ್ರಿಕೆಯನ್ನು ಮಾಡ್ತಾ ಇರುವಂಥದ್ದು. ಯಾವ ರೀತಿಯಾಗಿ 4 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳಿರುತ್ತೋ, MCQಗಳಿರ್ತಾವೋ, ಅದೇ ರೀತಿಯಾಗಿ ಇಲ್ಲಿ 4 ಆಪ್ಷನ್ಗಳನ್ನು ಕೊಟ್ಟಿರ್ತೇವೆ. ಅಂದರೆ ಒಂದು ಕ್ವಶನ್ಗೆ 4 ಆಪ್ಷನ್ಗಳನ್ನು ಇಟ್ಟು ಅದರಲ್ಲಿ ಯಾವುದು ಸರಿಯಾದಂತಹ ಉತ್ತರ ಅನ್ನುವಂಥದ್ದನ್ನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇವೆ. ಇದರಿಂದ ನಿಮಗೆ ಏನಾಗುತ್ತೆ ಅಂತಿದ್ರೆ, ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ಕ್ವಶನನ್ನು ನಾವು ಅನಾಲಿಸಿಸ್ ಮಾಡಬೇಕು, ಆಪ್ಷನ್ಗಳು ಯಾವ ರೀತಿಯಾಗಿ ಕೇಳಬಹುದು, ಕ್ವಶನ್ಗಳು ಯಾವ ರೀತಿಯಾಗಿ ಫ್ರೇಮ್ ಆಗಬಹುದು ಅನ್ನುವಂತಹ ಐಡಿಯಾ ನಿಮಗೆ ಮೊದಲೇ ತಿಳಿದಿರುತ್ತೆ. ನೀವು ಇದಕ್ಕಾಗಿ ಪ್ರೀವಿಯಸ್ ಇಯರ್ ಪೇಪರ್ಗಳನ್ನು ಸಹ ನೋಡಬಹುದು. ಅದನ್ನು ಸಹ ನಮ್ಮ ಚಾನಲ್ನಲ್ಲಿ ನಾವು ಸಾಲ್ವ್ ಮಾಡಿದ್ದೇವೆ. ಆ ಪ್ರೀವಿಯಸ್ ಕ್ವಶನ್ಗಳನ್ನು, ಮಾಡೆಲ್ ಪೇಪರ್ಗಳನ್ನು ಈ ವರ್ಷವೂ ಸಹ ನಾವು ಸಾಲ್ವ್ ಮಾಡ್ತೇವೆ. ಅದಕ್ಕಿಂತ ಮೊದಲು ಒಂದು ಮಾಡೆಲ್ ಪತ್ರಿಕೆಯನ್ನು ನಮ್ಮ ಚಾನಲ್ನ ಕಡೆಯಿಂದ ನಿಮ್ಮ ಪ್ರಾಕ್ಟೀಸ್ಗಾಗಿ ಅಥವಾ ನಿಮ್ಮ ಒಂದು ನಾಲೆಜ್, ನೀವು ಎಷ್ಟು ಸ್ಟಡಿ ಮಾಡಿದ್ದೀರಾ ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಇದು ಹೆಲ್ಪ್ ಆಗುತ್ತೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ, ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ನೀವು ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಮತ್ತು ಈಗಾಗಲೇ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ವಿಡಿಯೋವನ್ನು ತಲುಪಿಸಿ. ಫಸ್ಟ್ ಕ್ವಶನ್ ಏನಿದೆ ಅನ್ನೋದನ್ನು ನೋಡೋಣ. ಏಷ್ಯಾ ಖಂಡದ ಕೆಳಗಿನ ಯಾವ ನದಿಯು ಹರಿದು ಪೆಸಿಫಿಕ್ ಮಹಾಸಾಗರವನ್ನು ಸೇರುತ್ತೆ? ಕೆಳಗೆ ನೀಡಿದಂತಹ 4 ಆಪ್ಷನ್ಗಳಲ್ಲಿ ಏಷ್ಯಾ ಖಂಡದಲ್ಲಿ ಹರಿಯುವಂತಹ ನದಿ, ಇದನ್ನು ನಾವು ನೋಡ್ಬೋದು. 6ನೇ ತರಗತಿಯ ಜಿಯೋಗ್ರಫಿಗೆ ಸಂಬಂಧಪಟ್ಟಂತಹ ಪಾಠದಿಂದ ಬಂದಿರೋ ಪ್ರಶ್ನೆ. ಏಷ್ಯಾ ಖಂಡ ಹೇಳುವಂತಹ ಪಾಠ ಇದೆ. ಆ ಏಷ್ಯಾ ಖಂಡದ ಯಾವ ಒಂದು ನದಿ ಪೆಸಿಫಿಕ್ ಮಹಾಸಾಗರವನ್ನು ಸೇರುತ್ತೆ? ಆಪ್ಷನ್ಗಳು ಸಿಂಧೂ ನದಿ, ಅಮೂರ್ ನದಿ, ಟೈಗ್ರಿಸ್ ನದಿ, ಹಾಗೆ ಯೂಫ್ರೆಟಿಸ್ ನದಿ ಅಂತ ಕೊಟ್ಟಿದ್ದಾರೆ. ಯಾವ ನದಿ ಪೆಸಿಫಿಕ್ ಸಾಗರ ಸೇರುತ್ತೆ? ಇಲ್ಲಿ ಸಿಂಧೂ ನದಿ ಅಲ್ಲ ಅನ್ನುವಂಥದ್ದನ್ನು ನಾವು ಈಸಿಯಾಗಿ ಫೈಂಡ್ ಮಾಡ್ಬೋದು. ಕಾರಣ ಏನು ಅಂದರೆ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ, ಅಂದರೆ ಹಿಂದೂ ಮಹಾಸಾಗರಕ್ಕೆ ಸೇರುವಂಥದ್ದು. ಅದೇ ರೀತಿಯಾಗಿ ಯೂಫ್ರೆಟಿಸ್ ಮತ್ತು ಟೈಗ್ರಿಸ್ ನದಿಯು ಸಹ ಪೆಸಿಫಿಕ್ ಸಾಗರವನ್ನು ಸೇರುವಂತಹ ನದಿಗಳ ಗುಂಪಿಗೆ ಸೇರುವುದಿಲ್ಲ. ಹಾಗಾಗಿ ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ 2 ಅಮೂರ್ ನದಿ ಏನಿದೆ ಇದು ಪೆಸಿಫಿಕ್ ಸಾಗರವನ್ನು ಸೇರುವಂತಹ ನದಿಯಾಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕೇಂದ್ರೀಯ ಖಂಡ ಎಂದು ಕರೆಯಲ್ಪಡುವುದು ಯಾವ ಒಂದು ಖಂಡವನ್ನು ಕೇಂದ್ರೀಯ ಖಂಡ ಅಂತ ಕರೀತಾರೆ? ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ ಹಾಗೆ ಆಫ್ರಿಕಾ. ಕೇಂದ್ರೀಯ ಖಂಡ ಅಂತ ಕರೆಯುವಂತಹ ಖಂಡ ಯಾವುದು? ಸರಿಯಾದ ಉತ್ತರ ಇಲ್ಲಿ ಆಫ್ರಿಕಾ ಖಂಡವನ್ನ ಕೇಂದ್ರೀಯ ಖಂಡ ಅಂತ ಕರೀತಾರೆ. ಕಾರಣ ಏನು ಆಫ್ರಿಕಾ ಖಂಡವನ್ನ ಕೇಂದ್ರೀಯ ಖಂಡ ಅಂತ ಕರೀಲಿಕ್ಕೆ? ಏನೇನಿದೆ ಅಲ್ಲಿ? ಸಮಭಾಜಕ ವೃತ್ತ. ಸಮಭಾಜಕ ವೃತ್ತ ಏನಿದೆ ಹೆಚ್ಚು ಕಡಿಮೆ ಈ ಖಂಡದ ಮಧ್ಯಭಾಗದಲ್ಲಿ ಹಾದು ಹೋಗುತ್ತೆ. ಅದರ ಜೊತೆಗೆ ಉತ್ತರ ಅಕ್ಷಾಂಶ 23.5 ಉತ್ತರ ಅಕ್ಷಾಂಶವಾದಂತಹ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಹಾಗೆ ದಕ್ಷಿಣ ಅಕ್ಷಾಂಶ 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶವಾದಂತಹ ಮಕರ ಸಂಕ್ರಾಂತಿ ವೃತ್ತ ಈ ಖಂಡದಲ್ಲಿ ಹಾದು ಹೋಗಿದೆ. ಇದರ ಜೊತೆಯಲ್ಲಿ ನಾವು ಪ್ರಧಾನ ರೇಖಾಂಶ ಅಂತ ಏನು ತಿಳ್ಕೊಂಡಿದ್ದೇವೆ, ಏನು ಮಾಡಿದ್ದೇವೆ, 0 ಡಿಗ್ರಿ ರೇಖಾಂಶ ಗ್ರೀನ್ವಿಚ್ ರೇಖೆ ಮೇಲೆ ಗ್ರೀನ್ವಿಚ್ ರೇಖೆ ಏನಿದೆ ಅದು ಸಹ ಈ ಆಫ್ರಿಕಾ ಖಂಡದ ಮೇಲೆ ಹಾದು ಹೋಗುತ್ತೆ. ಈ ಎಲ್ಲ ಕಾರಣದಿಂದಾಗಿ ಈ ಖಂಡವನ್ನು ಕೇಂದ್ರೀಯ ಖಂಡ ಅಂತ ಕರೀತಾರೆ. ನೆಕ್ಸ್ಟ್ ಮೂರನೇ ಕ್ವಶನ್, ಯುರೋಪಿನ ಪ್ರಮುಖ ಆಹಾರ ಬೆಳೆ. ಯುರೋಪಿನ ಪ್ರಮುಖ ಆಹಾರ ಬೆಳೆ ಯಾವುದು? ಭತ್ತ, ಗೋಧಿ, ಜೋಳ, ಬಾರ್ಲಿ. ಇದಕ್ಕೆ ಸರಿಯಾದಂತಹ ಉತ್ತರ ಗೋಧಿ ಏನಿದೆ ಯುರೋಪಿನ ಪ್ರಮುಖ ಆಹಾರ ಬೆಳೆ. ಯಾಕೆ ಗೋಧಿ ಯುರೋಪಿನ ಪ್ರಮುಖ ಆಹಾರ ಬೆಳೆ ಆಗಿದೆ ಅನ್ನೋದನ್ನು ನೋಡ್ತಾ ಹೋದರೆ, ಯುರೋಪ್ ಖಂಡ ಇರುವಂಥದ್ದು ಸಮಶೀತೋಷ್ಣ ವಲಯದಲ್ಲಿ, ಸಮಶೀತೋಷ್ಣ ವಲಯದಲ್ಲಿ ಕಂಡುಬರುವಂತಹ ಒಂದು ಖಂಡ ಆಗಿದೆ. ಈ ಭಾಗದಲ್ಲಿ ಗೋಧಿಯನ್ನು ಬೆಳಿಲಿಕ್ಕೆ ನಮಗೆ ಸಮಶೀತ ಸಮ ಉಷ್ಣ, ಕಡಿಮೆ ಅತಿ ಕಡಿಮೆ ಉಷ್ಣಾಂಶದಲ್ಲಿಯೂ ಬೆಳೆಯಬಹುದಾದಂತಹ ಒಂದು ಬೆಳೆಯಾಗಿದೆ ಗೋಧಿ. ಹಾಗಾಗಿ ಇದು ಯುರೋಪಿನ ಪ್ರಮುಖ ಆಹಾರ ಬೆಳೆಯಾಗಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಆಫ್ರಿಕಾದ ಉಷ್ಣವಲಯದ ಹುಲ್ಲುಗಾವಲುಗಳನ್ನು ಡ್ಯಾಶ್ ಎನ್ನುವರು. ಆಫ್ರಿಕಾದಲ್ಲಿ ಉಷ್ಣವಲಯವನ್ನು ನಾವು ಕಾಣ್ತೇವೆ, ಸಮಶೀತೋಷ್ಣ ವಲಯವನ್ನು ಕಾಣ್ತೇವೆ. ಆಫ್ರಿಕಾದಲ್ಲಿ ಉಷ್ಣವಲಯದ ಹುಲ್ಲುಗಾವಲು ಸಹ ಇದೆ, ಜೊತೆಗೆ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಸಹ ಇದೆ. ಪ್ರಶ್ನೆಯನ್ನ ಕೇಳಿರುವಂಥದ್ದೇನು, ಆಫ್ರಿಕಾದ ಉಷ್ಣವಲಯದ ಹುಲ್ಲುಗಾವಲುಗಳನ್ನು ಏನಂತ ಕರೀತಾರೆ? ಸವನ್ನ ಎಂದು ಕರೆಯುತ್ತಾರೆ, ಪಂಪಾಸ್ ಎಂದು ಕರೆಯುತ್ತಾರೆ, ಕಂಪಾಸ್ ಎಂದು ಕರೆಯುತ್ತಾರೆ, ಡೌನ್ಸ್ ಎಂದು ಕರೆಯುತ್ತಾರೆ. ಸರಿಯಾದಂತಹ ಉತ್ತರ ಇಲ್ಲಿ ಆಫ್ರಿಕಾದ ಉಷ್ಣವಲಯದ ಹುಲ್ಲುಗಾವಲುಗಳನ್ನ ಸವನ್ನ ಅಂತ ಕರೀತಾರೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಶ್ರೀರಂಗಪಟ್ಟಣವನ್ನು ವಿಜಯನಗರ ರಾಜಪ್ರತಿನಿಧಿಯಿಂದ ವಶಪಡಿಸಿಕೊಂಡು ರಾಜಧಾನಿಯನ್ನಾಗಿ ಮಾಡಿಕೊಂಡ ಮೈಸೂರಿನ ಒಡೆಯರು. ಯಾವ ಮೈಸೂರಿನ ಅರಸರು ಒಡೆಯರು ಶ್ರೀರಂಗಪಟ್ಟಣವನ್ನು ವಿಜಯನಗರ ಸಾಮ್ರಾಜ್ಯದಿಂದ ವಶಪಡಿಸ್ಕೊಳ್ತಾರೆ? ವಶಪಡಿಸಿಕೊಂಡಿದ್ದಲ್ಲದೆ ತಮ್ಮ ರಾಜಧಾನಿಯನ್ನಾಗಿ ಅದನ್ನು ಮಾಡ್ಕೊಳ್ತಾರೆ. ಆಪ್ಷನ್ಗಳು ರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರು, ಯದುರಾಯ ಒಡೆಯರು, ಮುಮ್ಮಡಿ ಕೃಷ್ಣರಾಜ ಒಡೆಯರು. ಇಲ್ಲಿ ಯದುರಾಯ ಒಡೆಯರೇನು ವಿಜಯನಗರದ ಮೈಸೂರಿನ ಪ್ರಥಮ ಒಡೆಯರು ಅಂತ ನಾವು ಇದನ್ನ ಕರಿತೇವೆ. ಚಿಕ್ಕದೇವರಾಜ ಒಡೆಯರು ಪ್ರಸಿದ್ಧ ಅರಸರು. ರಾಜ ಒಡೆಯರು ಏನು ಇವರು ವಿಜಯನಗರ ರಾಜಪ್ರತಿನಿಧಿಯಿಂದ ಅದನ್ನು ವಶಪಡಿಸಿಕೊಂಡು, ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡು ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊತಾರೆ. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 1. ನೆಕ್ಸ್ಟ್ ಆರನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡ ಒಪ್ಪಂದ ಯಾವುದು? ಆಪ್ಷನ್ಗಳೇನೇನಿದಾವೆ ಅನ್ನೋದನ್ನು ನೋಡ್ತಾ ಹೋದ್ರೆ ಮದ್ರಾಸ್ ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ, ಮಂಗಳೂರು ಒಪ್ಪಂದ, ಮೈಸೂರು ಒಪ್ಪಂದ. ಯಾವ ಒಪ್ಪಂದದೊಂದಿಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತೆ? ಒಟ್ಟು 4 ಆಂಗ್ಲೋ ಮೈಸೂರು ಯುದ್ಧಗಳು ಉಂಟಾಗುತ್ತೆ. ಬ್ರಿಟಿಷರು ಮತ್ತು ಹೈದರಾಲಿ ಮತ್ತು ಟಿಪ್ಪು, ಹೈದರಾಲಿ ಮತ್ತು ಟಿಪ್ಪುವಿನ ನಡುವೆ ಒಟ್ಟು 4 ಆಂಗ್ಲೋ ಮೈಸೂರು ಯುದ್ಧಗಳು ನಡೆಯುತ್ತೆ. ಇಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡಂತಹ ಒಪ್ಪಂದ ಯಾವುದು ಅಂದರೆ ಅದಕ್ಕೆ ಸರಿಯಾದ ಉತ್ತರ ಶ್ರೀರಂಗಪಟ್ಟಣ ಒಪ್ಪಂದ. ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಬ್ರಿಟಿಷ್ ಮತ್ತು ಟಿಪ್ಪು ಸುಲ್ತಾನ್ನ ನಡುವೆ ನಡೆಯುತ್ತೆ. ಟಿಪ್ಪುವಿನ ಮೇಲೆ ಅತಿ ಅವಮಾನಕರ ಒಪ್ಪಂದಗಳನ್ನು ಬ್ರಿಟಿಷರು ಇದರಲ್ಲಿ ಹಾಕ್ತಾರೆ. ಯುದ್ಧ ಪರಿಹಾರವಾಗಿ ಹಣವನ್ನ ಕೇಳ್ತಾರೆ. ಆ ಹಣವನ್ನ ನೀಡುವವರೆಗೂ ತಮ್ಮ ಮಕ್ಕಳನ್ನ ಒತ್ತೆಯಾಳಾಗಿ ಕಳಿಸ್ಬೇಕು ಅನ್ನುವಂತಹ ಒಂದಿಷ್ಟು ಷರತ್ತುಗಳನ್ನ ಟಿಪ್ಪುವಿನ ಮೇಲೆ ಹಾಕ್ತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಬ್ಯಾಂಕ್ ಖಾತೆ. ಒಂದು ದಿನಕ್ಕೆ ನಾವು ಎಷ್ಟು ಬಾರಿಯಾದರೂ ಹಣವನ್ನು ಡೆಪಾಸಿಟ್ ಮಾಡಬಹುದು, ಹಾಗೆ ಅದೇ ರೀತಿಯಾಗಿ ಎಷ್ಟು ಬಾರಿಯಾದರೂ ಹಣವನ್ನು ವಿತ್ಡ್ರಾ ಮಾಡಬಹುದು. ಅಂತಹ ಖಾತೆಯನ್ನು ಏನಂತ ಕರೀತಾರೆ? ಉಳಿತಾಯ ಖಾತೆ, ಮುದ್ದತಿ ಠೇವಣಿ ಖಾತೆ, ನಿಶ್ಚಿತ ಅವಧಿ ಖಾತೆ, ಚಾಲ್ತಿ ಖಾತೆ. ಇಲ್ಲಿ ಉಳಿತಾಯ ಖಾತೆ ಅಂದ್ರೆ ಏನು? ಸೇವಿಂಗ್ಸ್ ಅಕೌಂಟ್ ಅಂತ ನಾವೇನು ಕರಿತೇವೆ ಅದನ್ನ ಉಳಿತಾಯ ಖಾತೆ ಅಂತ ಕರಿತೇವೆ. ಒಂದು ಹಣವನ್ನ ನಾವು ಉಳಿತಾಯವನ್ನ ಮಾಡುವ ಬಯಕೆಯನ್ನು ಹೊಂದಿದ್ದೇವೆ ಅಂದ್ರೆ ಈ ಒಂದು ಖಾತೆಯನ್ನ ನಾವು ಇಡಬಹುದು. ಈಗ ಯಾರು ನಿಶ್ಚಿತವಾದ ಹಣವನ್ನ, ಸ್ಯಾಲ್ರಿಯನ್ನ ಅಥವಾ ಹಣವನ್ನ ಪಡಿತಾರೋ ಅಂತಹವರಿಗೆ ಇದು ಉಪಯುಕ್ತ, ಅಥವಾ ವಿದ್ಯಾರ್ಥಿಗಳಿಗೆ ಇದು ಹೆಚ್ಚು ಉಪಯುಕ್ತ ಆಗಿದೆ. ಇನ್ನು ಮುದ್ದತ ಠೇವಣಿ ಖಾತೆ ಅಂದ್ರೆ ಏನು? RD ಅಂತ ನಾವು ಕರಿತೇವೆ. ಒಂದು ನಿರ್ದಿಷ್ಟ ಹಣವನ್ನ ಪ್ರತಿ ತಿಂಗಳು ಅವಧಿಗೆ ಕಟ್ತಾ ಬರುವಂಥದ್ದು. ಮುಂದೊಂದು ನಮಗೆ ಯಾವ ದಿನ ಅದರ ಅವಶ್ಯಕತೆ ಇದೆಯೋ, ಒಂದು ಮನೆಯನ್ನ ಖರೀದಿ ಮಾಡಲಿಕ್ಕೆ ಅಥವಾ ಜಮೀನನ್ನ ಖರೀದಿ ಮಾಡಲಿಕ್ಕೆ ಅವಶ್ಯಕತೆ ಇದ್ದಾಗ ಅದನ್ನ ಪಡೆದುಕೊಳ್ಳುವಂಥದ್ದು. ಇನ್ನು ನಿಶ್ಚಿತ ಅವಧಿ ಖಾತೆ ಅಂದ್ರೆ ನಿಶ್ಚಿತ ಅವಧಿಯವರೆಗೆ, 5 ವರ್ಷವೋ ಅಥವಾ 10 ವರ್ಷವೋ 15 ವರ್ಷವೋ ನಿಶ್ಚಿತ ಅವಧಿಯವರೆಗೆ ಒಂದಿಷ್ಟು ಮೊತ್ತದ ಹಣವನ್ನ ಇಡ್ತಾ ಹೋಗುವಂಥದ್ದು. ಇದು ಈ ನಿಶ್ಚಿತ ಠೇವಣಿ ಖಾತೆ ಮತ್ತು ಮುದ್ದತ ಠೇವಣಿ ಖಾತೆಗಳಲ್ಲಿ ಬಡ್ಡಿಯನ್ನ ಹೆಚ್ಚಾಗಿ ಕೊಡ್ತಾರೆ. ಇನ್ನು ಚಾಲ್ತಿ ಖಾತೆ ಅಥವಾ ಕರೆಂಟ್ ಅಕೌಂಟ್ ಅಂತ ನಾವು ಕರಿತೇವೆ. ಇದರಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ನಾವು ವ್ಯವಹರಿಸವನ್ನು ಮಾಡಬಹುದು. ಯಾರು ವ್ಯವಹಾರಸ್ಥರಿರ್ತಾರೋ, ವ್ಯಾಪಾರಿಗಳಿರ್ತಾರೋ, ಬಿಸ್ನೆಸ್ ಮ್ಯಾನ್ಗಳಿರ್ತಾರೋ ಅಂತಹವರಿಗೆ ಈ ಖಾತೆ ಹೆಚ್ಚು ಉಪಯುಕ್ತ ಆಗುತ್ತೆ.
ನೆಕ್ಸ್ಟ್ ಎಂಟನೇ ಪ್ರಶ್ನೆ, the republic ಗ್ರಂಥವನ್ನ ಬರೆದಂಥವ್ರು, ರಿಪಬ್ಲಿಕ್ ಕೃತಿಯನ್ನ ಬರೆದಂಥವ್ರು ಯಾರು? ಅರಿಸ್ಟಾಟಲ್, ಪ್ಲೇಟೋ, ಸ್ಯಾಕ್ರೆಟಿಸ್ ಹಾಗೆ ಟಾಲೆಮಿ. ಸರಿಯಾದಂತಹ ಉತ್ತರ ಇಲ್ಲಿ ಎಂಟನೇ ಪ್ರಶ್ನೆಗೆ ಪ್ಲೇಟೋ, ಪ್ಲೇಟೋವಿನ ಕೃತಿ ರಿಪಬ್ಲಿಕ್. ನೆಕ್ಸ್ಟ್, ಭಾರತದ ಭೌಗೋಳಿಕ ಕೇಂದ್ರ. ಭಾರತದ ಭೌಗೋಳಿಕ ಕೇಂದ್ರ ಪೂರ್ವ ಪಶ್ಚಿಮವಾಗಿ ಉತ್ತರ ದಕ್ಷಿಣವಾಗಿ ಭಾರತಕ್ಕೆ ಒಂದು ರೇಖೆಯನ್ನು ಎಳೆದಾಗ ಅದು ಸಂಧಿಸುವಂತಹ ಒಂದು ಕೇಂದ್ರ ಏನಿದೆ ಅದನ್ನು ಭೌಗೋಳಿಕ ಕೇಂದ್ರ ಅಂತ ನಾವು ಕರಿತೇವೆ. ಭಾರತದ ಭೌಗೋಳಿಕ ಕೇಂದ್ರ ಯಾವುದು? ನವದೆಹಲಿ, ಭೋಪಾಲ್, ಪುಣೆ, ಜಬಲ್ಪುರ್. ಸರಿಯಾದ ಉತ್ತರ ಇದಕ್ಕೆ ಜಬಲ್ಪುರ್. ಇದು ಭಾರತದ ಭೌಗೋಳಿಕ ಕೇಂದ್ರ ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. 10ನೇ ಪ್ರಶ್ನೆ, ಗೀತಾ ರಹಸ್ಯ ಕೃತಿಯನ್ನ ಬರೆದವರು ಯಾರು? ಈ ಗೀತಾ ರಹಸ್ಯ ಹೇಳುವಂಥ ಕೃತಿಯನ್ನ ಬರೀತಾರೆ? ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ರವೀಂದ್ರನಾಥ್ ಟ್ಯಾಗೋರ್, ಸತ್ಯಜಿತ್ ಸಿಂಗ್. ಸರಿಯಾದಂತಹ ಉತ್ತರ ಇಲ್ಲಿ ಬಾಲಗಂಗಾಧರ್ ತಿಲಕ್. ಇವರು ಗೀತಾ ರಹಸ್ಯ ಹೇಳುವಂಥ ಕೃತಿಯನ್ನ ಬರೀತಾರೆ. ಈ ಒಂದು ಭಾರತದ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಬಾಲಗಂಗಾಧರ್ ತಿಲಕರನ್ನ ತೀವ್ರಗಾಮಿಗಳ ಒಬ್ಬ ಪ್ರಮುಖ ನಾಯಕರಾಗಿರ್ತಾರೆ ಬಾಲಗಂಗಾಧರ್ ತಿಲಕರು. ಇವರನ್ನ ಜೈಲಿಗೆ ಹಾಕಿದಂಥ ಸಂದರ್ಭದಲ್ಲಿ ಜೈಲಿನಲ್ಲಿ ಕುಳಿತು ಅವರು ಗೀತಾ ರಹಸ್ಯ ಹೇಳುವಂಥ ಕೃತಿಯನ್ನ ಬರೀತಾರೆ. ಈ ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್ ಹಾಗೆ ಲಾಲಾ ಲಜಪತ್ ರಾಯ್, ಲಾಲ್ ಬಾಲ್ ಪಾಲ್ ಎಂದೇ ಪ್ರಸಿದ್ಧಿಯನ್ನ ಪಡೆದಿರ್ತಾರೆ. ಇವರು ಪ್ರಮುಖ ತೀವ್ರಗಾಮಿ ನಾಯಕರಾಗಿರ್ತಾರೆ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಇವರ ಪಾತ್ರ ಪ್ರಮುಖದ್ದಾಗಿದೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಕೋಲಾರವು ಈ ಕೆಳಗಿನ ರಾಜಮನೆತನದ ರಾಜಧಾನಿಯಾಗಿತ್ತು. ಕಲ್ಯಾಣಿಯ ಚಾಲುಕ್ಯರು, ಹೊಯ್ಸಳರು, ಗಂಗರು, ಪಲ್ಲವರು. ಯಾರು ಕೋಲಾರವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು? ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 3, ಗಂಗರು ಕೋಲಾರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ಇದಕ್ಕೆ ಕೋಲಾರಕ್ಕೆ ಕುವಲಾಲಪುರ ಅಂತ ಪ್ರಾಚೀನವಾಗಿ ಕರೀತಾ ಇದ್ರು. ಕುವಲಾಲಪುರವನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು. ಇದರ ಜೊತೆಗೆ ತಲಕಾಡನ್ನು ಸಹ ಇವರು ರಾಜಧಾನಿಯನ್ನ ಮಾಡ್ಕೊಂಡಿದ್ರು. ಮಣ್ಣೆ ಅಥವಾ ಮಾನ್ಯಪುರವನ್ನು ಇವರು ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು. ಇನ್ನು ಕಲ್ಯಾಣಿ ಚಾಲುಕ್ಯರ ರಾಜಧಾನಿ ಕಲ್ಯಾಣಿ ಇದಾಗಿತ್ತು. ಹೊಯ್ಸಳರು ದ್ವಾರಸಮುದ್ರದ ಹೊಯ್ಸಳರು ದ್ವಾರಸಮುದ್ರವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ಪಲ್ಲವರು ತಮಿಳುನಾಡಿನ ಕಂಚಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತವನ್ನ ನಡೆಸ್ತಾ ಇದ್ರು. ನೆಕ್ಸ್ಟ್ 12ನೇ ಪ್ರಶ್ನೆ, ಸಂಘರ್ಷ ಸಿದ್ಧಾಂತದ ಪ್ರತಿಪಾದಕ. ಸಂಘರ್ಷ ಸಿದ್ಧಾಂತದ ಪ್ರತಿಪಾದಕ ಅಂತ ಯಾರನ್ನ ಕರೀತಾರೆ? Auguste Comte, Max Muller, Karl Marx, Sun Yat Sen. ಯಾರನ್ನ ಸಂಘರ್ಷ ಸಿದ್ಧಾಂತದ ಪ್ರತಿಪಾದಕ? ಸರಿಯಾದಂತಹ ಉತ್ತರ ಇದಕ್ಕೆ 12ನೇ ಪ್ರಶ್ನೆಗೆ ಕಾರ್ಲ್ ಮಾರ್ಕ್ಸ್ ಇವರನ್ನ ಸಂಘರ್ಷ ಸಿದ್ಧಾಂತದ ಪ್ರತಿಪಾದಕ ಅಂತ ಕರೆದಿರುವಂಥದ್ದು. ಕಾರ್ಲ್ ಮಾರ್ಕ್ಸ್ ಸಂಘರ್ಷ ಸಿದ್ಧಾಂತದ ಪ್ರತಿಪಾದಕ. ಅಗಸ್ಟ್ ಕಾಮ್ಟೆಯನ್ನ ಸಮಾಜಶಾಸ್ತ್ರದ ಸಮಾಜಶಾಸ್ತ್ರದ ಪಿತಾಮಹ ಅಂತ ಅಗಸ್ಟ್ ಕಾಮ್ಟೆಯನ್ನು ನಾವು ಕರಿತೇವೆ. ಈ ಕಾರ್ಲ್ ಮಾರ್ಕ್ಸ್ ಸಹ ಒಬ್ಬ ಸಮಾಜಶಾಸ್ತ್ರಜ್ಞರು. ಸಮಾಜದ ಸಾಮಾಜಿಕ ಒಂದು ಬೆಳವಣಿಗೆಯ ಕುರಿತು, ಸಮಾಜದ ಮೇಲು ಕೀಳುಗಳ ಕುರಿತಾಗಿ ಕೆಲವೊಂದಿಷ್ಟು ವಿರೋಧವನ್ನ ವ್ಯಕ್ತವನ್ನ ಪಡಿಸಿದಂಥವ್ರು. ಇವರನ್ನ ಸಂಘರ್ಷ ಸಿದ್ಧಾಂತದ ಪ್ರತಿಪಾದಕ ಅಂತ ಕರೆದಿರುವಂಥದ್ದು. ನೆಕ್ಸ್ಟ್ 13ನೇ ಪ್ರಶ್ನೆ, ಶ್ರವಣಬೆಳಗೊಳದಲ್ಲಿ ಮಹಾಮಸ್ತಕಾಭಿಷೇಕ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಶ್ರವಣಬೆಳಗೊಳದಲ್ಲಿ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ ಬಾಹುಬಲಿಯ ಮೂರ್ತಿಗೆ. ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತದೆ ಅದು? 10 ವರ್ಷಗಳಿಗೊಮ್ಮೆ, 12 ವರ್ಷಗಳಿಗೊಮ್ಮೆ, 15 ವರ್ಷಗಳಿಗೊಮ್ಮೆ, 5 ವರ್ಷಗಳಿಗೊಮ್ಮೆ. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 2, 12 ವರ್ಷಗಳಿಗೊಮ್ಮೆ ಶ್ರವಣಬೆಳಗೊಳದಲ್ಲಿ ಮಹಾಮಸ್ತಕಾಭಿಷೇಕ ನಡೆಯುತ್ತೆ. ಈ ಶ್ರವಣಬೆಳಗೊಳದಲ್ಲಿ ಚಾವುಂಡರಾಯನು ನಿರ್ಮಾಣವನ್ನ ಮಾಡ್ತಾನೆ ಈ ಒಂದು ಬಾಹುಬಲಿಯ ಒಂದು ಎತ್ತರದ ಮೂರ್ತಿಯನ್ನ. ಇಲ್ಲಿ 12 ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತೆ. ಈ ಶ್ರವಣಬೆಳಗೊಳದ ಒಂದು ಮೂರ್ತಿ ಏನಿದೆ ಇದು ಗಂಗರ ಕಾಲದ ಒಂದು ಪ್ರಸಿದ್ಧ ಶಿಲ್ಪಕಲೆಯಾಗಿದೆ. ನೆಕ್ಸ್ಟ್ 14ನೇ ಕ್ವಶನ್, ಗುರುಶಿಖರವು ಕಂಡುಬರುವಂಥದ್ದು. ಗುರುಶಿಖರ ಯಾವ ಒಂದು ಪರ್ವತ ಶ್ರೇಣಿಯಲ್ಲಿ ಕಂಡುಬರುತ್ತೆ? ಅರಾವಳಿ ಪರ್ವತಗಳಲ್ಲಿ, ವಿಂಧ್ಯ ಪರ್ವತಗಳಲ್ಲಿ, ಸಾತ್ಪುರ್ ಪರ್ವತಗಳಲ್ಲಿ ಮತ್ತು ಪೂರ್ವಘಟ್ಟಗಳಲ್ಲಿ. ಎಲ್ಲಿ ಗುರುಶಿಖರ ಕಂಡುಬರುತ್ತೆ? ಅಥವಾ ಈ ಕೆಳಗಿನ 4 ಆಪ್ಷನ್ಗಳಲ್ಲಿ ಯಾವ ಒಂದು ಪರ್ವತಗಳ ಎತ್ತರವಾದಂತಹ ಶಿಖರ ಆಗಿದೆ ಗುರುಶಿಖರ? ಸರಿಯಾದ ಉತ್ತರ ಇಲ್ಲಿ ಅರಾವಳಿ ಪರ್ವತಗಳಲ್ಲಿ ಕಂಡುಬರುತ್ತೆ ಗುರುಶಿಖರ. ಇದು ಅರಾವಳಿ ಪರ್ವತಗಳಲ್ಲಿ ಎತ್ತರವಾದಂತಹ ಶಿಖರ ಆಗಿದೆ. ಇನ್ನು ನಾವು ಪ್ರಪಂಚದ ಎತ್ತರವಾದಂತಹ ಶಿಖರ ಅಂತ ನೋಡ್ತಾ ಹೋದ್ರೆ ಮೌಂಟ್ ಎವರೆಸ್ಟ್ ಇದೆ. ಭಾರತದ ಎತ್ತರವಾದ ಶಿಖರ K2 ಅಥವಾ ಮೌಂಟ್ ಗಾಡ್ವಿನ್ ಆಸ್ಟಿನ್. ಕರ್ನಾಟಕದ ಎತ್ತರವಾದ ಶಿಖರ ಅಂತ ನೋಡ್ತಾ ಹೋದ್ರೆ ಮುಳ್ಳಯ್ಯನ ಗಿರಿ. ಇದು ಕರ್ನಾಟಕದ ಎತ್ತರವಾದಂತಹ ಶಿಖರ. ಇದನ್ನ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಇನ್ನು ಅರಾವಳಿ ಪರ್ವತಗಳಲ್ಲಿ ಗುರುಶಿಖರ ಆಗುತ್ತೆ. ಪೂರ್ವಘಟ್ಟಗಳಲ್ಲಿ ಅಣ್ಣೈಮುಡಿ ಆದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಅಣ್ಣೈಮುಡಿ ಆದ್ರೆ ಪೂರ್ವಘಟ್ಟಗಳಲ್ಲಿ ಅರ್ಮಕೊಂಡ ಎತ್ತರವಾದಂತಹ ಶಿಖರ ಆಗಿದೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಅಟೋಮನ್ ಬಿಸ್ಮಾರ್ಕ್ನ ಸಾಧನೆ ಏನೆಂದರೆ? ಇಟಲಿಯ ಏಕೀಕರಣವನ್ನು ಮಾಡಿದನು, ಫ್ರಾನ್ಸ್ ಕ್ರಾಂತಿಯ ನೇತಾರ, ಅಮೆರಿಕ ಸ್ವಾತಂತ್ರ್ಯ ಚಳುವಳಿಯ ನಾಯಕ, ಜರ್ಮನಿಯ ಏಕೀಕರಣದ ನಾಯಕ ಅಟೋಮನ್ ಬಿಸ್ಮಾರ್ಕ್. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ 4. ಅಟೋಮನ್ ಬಿಸ್ಮಾರ್ಕನು ಜರ್ಮನಿಯ ಏಕೀಕರಣವನ್ನ ಮಾಡ್ತಾನೆ. ಕಬ್ಬಿಣ ಮತ್ತು ರಕ್ತ ನೀತಿ ಹೇಳುವಂತಹ ಒಂದು, ಕಬ್ಬಿಣ ಮತ್ತು ಉಕ್ಕಿನ ನೀತಿ, ಕಬ್ಬಿಣ ಮತ್ತು ರಕ್ತ ನೀತಿ ಹೇಳುವಂತಹ ಒಂದು ನೀತಿಯನ್ನ ಈತ ಜಾರಿಗೆ ತರ್ತಾನೆ. ಇದರ ಮೂಲಕ ಇಡೀ ಜರ್ಮನಿಯ ಏಕೀಕರಣವನ್ನ ಆತ ಸಾಧಿಸ್ತಾನೆ. ಜರ್ಮನಿಯ ಏಕೀಕರಣದ ರೂವಾರಿ, ಜರ್ಮನಿಯ ಏಕೀಕರಣದ ಶಿಲ್ಪಿ ಅಂತ ಹೇಳಿ ಬಿಸ್ಮಾರ್ಕನನ್ನ ಕರೀತಾರೆ.
ನೆಕ್ಸ್ಟ್ 16ನೇ ಪ್ರಶ್ನೆ, ಭಾರತದ ಹೆಬ್ಬಾಗಿಲು. ನವದೆಹಲಿ, ಕಲ್ಕತ್ತಾ, ಮುಂಬೈ, ಚೆನ್ನೈ. ಭಾರತದ ಹೆಬ್ಬಾಗಿಲು ಅಂತ ನಾವು ಏನನ್ನ ಕರಿತೇವೆ? ಇದನ್ನು ಒಂದು ಬಂದರನ್ನ ಭಾರತದ ಹೆಬ್ಬಾಗಿಲು ಅಂತ ನಾವು ಕರಿತೇವೆ. ಯಾವುದು ಅದು? ಮುಂಬೈ. ಮುಂಬೈನಲ್ಲಿರುವಂತಹ ಬಂದರೇನಿದೆ ಆ ಬಂದರನ್ನು ನಾವು ಭಾರತದ ಹೆಬ್ಬಾಗಿಲು ಅಂತ ಕರಿತೇವೆ. ಇನ್ನು ಕರ್ನಾಟಕದ ಹೆಬ್ಬಾಗಿಲು, ಕರ್ನಾಟಕದ ಹೆಬ್ಬಾಗಿಲು ಅಂತ ಬಂದರೆ ನಾವನ್ನ ನವಮಂಗಳೂರು ಬಂದರೇನಿದೆ, ನವಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೇವೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಬಂಗಾಳ ಕೊಲ್ಲಿಯಲ್ಲಿ ಭಾರತಕ್ಕೆ ಸೇರಿರುವ ಎಷ್ಟು ದ್ವೀಪಗಳಿವೆ? ಬಂಗಾಳ ಕೊಲ್ಲಿಯಲ್ಲಿ ಭಾರತಕ್ಕೆ ಸೇರಿರುವಂತಹ ಒಟ್ಟು ಎಷ್ಟು ದ್ವೀಪಗಳು ಇರುವಂಥದ್ದು? 204, 210, 202 ಹಾಗೆ 205. ಒಟ್ಟು ಎಷ್ಟು ದ್ವೀಪಗಳು ಇರುವಂಥದ್ದು ಬಂಗಾಳ ಕೊಲ್ಲಿಯಲ್ಲಿ? ಸರಿಯಾದ ಉತ್ತರ ಇಲ್ಲಿ 204 ದ್ವೀಪಗಳಿದೆ ಬಂಗಾಳ ಕೊಲ್ಲಿಯಲ್ಲಿ ಭಾರತಕ್ಕೆ ಸೇರಿರುವಂಥದ್ದು. ಒಟ್ಟು ಭಾರತಕ್ಕೆ ಸೇರಿದಂತಹ 247 ದ್ವೀಪಗಳನ್ನು ನಾವು ನೋಡ್ತೇವೆ. ಇದರಲ್ಲಿ 204 ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲಿದ್ದರೆ ಉಳಿದ 43 ದ್ವೀಪಗಳನ್ನು ಅರಬ್ಬಿ ಸಮುದ್ರದಲ್ಲಿ ನಾವು ಕಾಣ್ತೇವೆ, ಅರಬ್ಬಿ ಸಮುದ್ರದಲ್ಲಿ ಇರುವಂಥದ್ದು. ನೆಕ್ಸ್ಟ್ 18ನೇ ಪ್ರಶ್ನೆ, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಬರೆದವರು? A planned economy for India ಈ ಕೃತಿಯನ್ನು ಬರೆದಂಥವ್ರು ಯಾರು? Diwan Purnaiah, Sir Mirza Ismail, Sir M Visvesvaraya, C V. Raman. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 3, ಸರ್ ಎಂ ವಿಶ್ವೇಶ್ವರಯ್ಯ. ಇವರು ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ, ಭಾರತದ ಎಕನಾಮಿಯ ಡೆವಲಪ್ಮೆಂಟ್ಗಾಗಿ ಭಾರತದ ಕೈಗಾರಿಕೆಗಳ ಪಿತಾಮಹ ಅಂತಲೂ ಸಹ ಇವರನ್ನು ಕರೀತಾರೆ. ಕರ್ನಾಟಕದಲ್ಲಿ ಕೈಗಾರಿಕೆಗಳಿಗೆ ಒಂದು ಬುನಾದಿಯನ್ನು ಹಾಕಿದಂಥವರು ಇವರಾಗಿದ್ದಾರೆ. A planned economy for India ಹೇಳುವಂಥ ಪುಸ್ತಕವನ್ನು ಬರೀತಾರೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಹಸಿರು ಕ್ರಾಂತಿಯ ಪಿತಾಮಹನಾದ ಡಾಕ್ಟರ್ ನಾರ್ಮನ್ ಬೋರ್ಲಾಗ್ ಎಂಬ ಜರ್ಮನಿಯ ಕೃಷಿ ವಿಜ್ಞಾನಿ ಯಾವ ದೇಶದಲ್ಲಿ ಮೊದಲು ಪ್ರಯೋಗವನ್ನು ನಡೆಸ್ತಾರೆ? ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಡಾಕ್ಟರ್ ನಾರ್ಮನ್ ಬೋರ್ಲಾಗ್. ಅವರು ಎಲ್ಲಿಯ ವಿಜ್ಞಾನಿಯಾಗಿದ್ದಾರೆ? ಜರ್ಮನಿಯ ಕೃಷಿ ವಿಜ್ಞಾನಿಯಾಗಿದ್ದಾರೆ. ಆದರೆ ಅವರು ತಮ್ಮ ಮೊದಲ ಪ್ರಯೋಗವನ್ನು ನಡೆಸಿರುವಂಥದ್ದು ಎಲ್ಲಿ ಅನ್ನುವಂಥದ್ದನ್ನು ಪ್ರಶ್ನೆ ಕೇಳಿದ್ದಾರೆ. ಜರ್ಮನಿಯಲ್ಲಿ, ಅಮೆರಿಕಾದಲ್ಲಿ, ಇಂಗ್ಲೆಂಡಿನಲ್ಲಿ, ಮೆಕ್ಸಿಕೋದಲ್ಲಿ. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 4, ಮೆಕ್ಸಿಕೋದಲ್ಲಿ ಇವರು ತಮ್ಮ ಮೊದಲ ಪ್ರಯೋಗವನ್ನು ನಡೆಸ್ತಾರೆ. ಈ 19ನೇ ಒಂದು ಪ್ರಶ್ನೆಯಲ್ಲೇ ನೀವು ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅನ್ನುವಂಥದ್ದಕ್ಕೆ ಉತ್ತರವನ್ನು ಕಂಡುಕೊಳ್ಬಹುದು. ಅವರು ಎಲ್ಲಿಯ ವಿಜ್ಞಾನಿ ಅನ್ನುವಂಥದ್ದನ್ನು ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಬೋದು ಮತ್ತು ಅವರು ಯಾವ ದೇಶದಲ್ಲಿ ಪ್ರಯೋಗವನ್ನು ನಡೆಸಿದ್ರು ಅನ್ನೋದಕ್ಕೂ ಸಹ ನಿಮಗೆ ಉತ್ತರ ಸಿಕ್ಕುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಹಳದಿ ಕ್ರಾಂತಿ ಇದಕ್ಕೆ ಸಂಬಂಧಿಸಿದೆ. ಹಳದಿ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿರುವಂಥದ್ದು? ಎಣ್ಣೆ ಬೀಜಗಳ ಉತ್ಪಾದನೆಗೆ, ಬಂಗಾರದ ಉತ್ಪಾದನೆಗೆ, ಬೆಳ್ಳಿಯ ಉತ್ಪಾದನೆಗೆ, ವಜ್ರಗಳ ಉತ್ಪಾದನೆಗೆ. ಸರಿಯಾದ ಉತ್ತರ ಇಲ್ಲಿ ಎಣ್ಣೆ ಬೀಜಗಳ ಉತ್ಪಾದನೆಗೆ ಸಂಬಂಧಪಟ್ಟಿರುವಂಥದ್ದು ಹಳದಿ ಕ್ರಾಂತಿ. ಇನ್ನು ಹಸಿರು ಕ್ರಾಂತಿ ಹೇಳುವಂಥದ್ದು ಕೃಷಿ, ಬಿಳಿಯ ಕ್ರಾಂತಿ ಹೇಳುವಂಥದ್ದು ಹಾಲಿನ ಉತ್ಪಾದನೆ, ಕೆಂಪು ಕ್ರಾಂತಿ ಹೇಳುವಂಥದ್ದು ಮಾಂಸಗಳ ಉತ್ಪಾದನೆ. ಹೀಗೆ ಬೇರೆ ಬೇರೆ ರೀತಿಯಾದಂತಹ ಕ್ರಾಂತಿಗಳನ್ನು ನಾವು ನೋಡ್ತೇವೆ. ಇಲ್ಲಿ ಹಳದಿ ಕ್ರಾಂತಿ ಹೇಳುವಂಥದ್ದು ಸಂಬಂಧಪಟ್ಟಿರುವಂಥದ್ದು ಎಣ್ಣೆ ಬೀಜಗಳ ಉತ್ಪಾದನೆಗೆ ಸಂಬಂಧಪಟ್ಟಿದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಪೆನ್ನು ಕೊಂಡು ಬಳಸುತ್ತಾನೆ, ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ? ಒಬ್ಬ ವ್ಯಕ್ತಿ ಒಂದು ಅಂಗಡಿಗೆ ಹೋಗಿ ಒಂದು ಪೆನ್ನನ್ನು ಪಡಿತಾನೆ, ಆ ಪೆನ್ನನ್ನು ಪಡೆದುಕೊಂಡು ಹಣವನ್ನು ನೀಡಿ ಪೆನ್ನನ್ನು ಪಡೆದುಕೊಂಡು ಅದನ್ನು ಉಪಯೋಗಿಸ್ಕೊಳ್ತಾನೆ. ಇದು ಯಾವ ರೀತಿಯ ಆರ್ಥಿಕ ಚಟುವಟಿಕೆಯಾಗಿದೆ? ಉತ್ಪಾದಕ ಚಟುವಟಿಕೆ, ವಿನಿಮಯ ಚಟುವಟಿಕೆ, ವಿತರಣಾ ಚಟುವಟಿಕೆ, ಅನುಭೋಗಿ ಚಟುವಟಿಕೆ. ಇಲ್ಲಿ ಉತ್ಪಾದಕ ಚಟುವಟಿಕೆ ಅಂತ ಹೇಳಲಿಕ್ಕೆ ಆ ವ್ಯಕ್ತಿ ಆ ಪೆನ್ನನ್ನು ಉತ್ಪಾದನೆಯನ್ನು ಮಾಡಲಿಲ್ಲ, ಪ್ರೊಡ್ಯೂಸನ್ನು ಮಾಡಲಿಲ್ಲ ಆ ವಸ್ತುವನ್ನು, ಹಾಗಾಗಿ ಇದು ಉತ್ಪಾದಕ ಚಟುವಟಿಕೆ ಆಗೋದಿಲ್ಲ. ವಿನಿಮಯ ಚಟುವಟಿಕೆ ಅಂದರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅದನ್ನು ತೆಗೆದುಕೊಂಡು ಹೋಗಿ ಆತ ನೀಡಲಿಲ್ಲ, ಹಾಗಾಗಿ ವಿನಿಮಯ ಚಟುವಟಿಕೆಯನ್ನು ಸಹ ಇದು ಆಗೋದಿಲ್ಲ. ಇನ್ನು ನೆಕ್ಸ್ಟ್ ವಿತರಣಾ ಚಟುವಟಿಕೆ ಅಂದರೆ ಅದನ್ನು ಮತ್ತೊಬ್ಬರ ಉಪಯೋಗಕ್ಕಾಗಿ ಆ ವ್ಯಕ್ತಿಯಲ್ಲಿ ನೀಡಲಿಲ್ಲ, ಸ್ವತಃ ತನ್ನ ಉಪಯೋಗಕ್ಕಾಗಿ ಆತ ಉಪಯೋಗಿಸಿಕೊಂಡಿದ್ದಾನೆ. ಹಾಗಾಗಿ ಇದು ವಿತರಣಾ ಚಟುವಟಿಕೆ ಆಗೋದಿಲ್ಲ, ಬದಲಾಗಿ ಇದು ಅನುಭೋಗಿ ಚಟುವಟಿಕೆ ಆಗತ್ತೆ. ತನ್ನ ಸ್ವಂತ ಉಪಯೋಗಕ್ಕಾಗಿ ಆತ ಪೆನ್ನನ್ನು ಕೊಂಡ್ಕೊಳ್ತಾ ಇದ್ದಾನೆ, ಹಾಗಾಗಿ ಇದು ಅನುಭೋಗಿ ಚಟುವಟಿಕೆ ಆಗತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಶಕಯುಗವನ್ನು ಆರಂಭಿಸಿದವನು? ಗೌತಮಿಪುತ್ರ ಶಾತಕರ್ಣಿ, ಕನಿಷ್ಕ, ಅಶೋಕ ಚಕ್ರವರ್ತಿ, ಶಕ ಪುರುಷ. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 2 ಕನಿಷ್ಕ. ಕನಿಷ್ಕನು ಶಕಯುಗವನ್ನು ಆರಂಭವನ್ನು ಮಾಡ್ತಾನೆ. ಸಾಮಾನ್ಯ ಶಕ 78ರಲ್ಲಿ ಕನಿಷ್ಕ ಶಕಯುಗವನ್ನು ಆರಂಭ ಮಾಡ್ತಾನೆ. ಪ್ರೀವಿಯಸ್ ಒಂದು ವಿಡಿಯೋದಲ್ಲಿ ನಾನು ಮೌರ್ಯರು ಮತ್ತು ಕುಶಾನರು ಹೇಳುವಂತಹ ಒಂದು ಲೆಸನನ್ನು ಅಪ್ಲೋಡ್ ಮಾಡಿದಾಗ ಆ ವಿಡಿಯೋವನ್ನು ಮಾಡುವಂಥ ಸಂದರ್ಭದಲ್ಲಿ ಈ ವಿಷಯವನ್ನು ಹೇಳಿದ್ದೆ. ಈ ಪ್ರಶ್ನೆ ಹೆಚ್ಚಾಗಿ ಕೇಳುವಂತಹ ಪ್ರಶ್ನೆ ಅಂತ. ಈ ಶಕಯುಗವನ್ನು ಆರಂಭ ಮಾಡಿದಂಥವನು ಯಾರು? ಕನಿಷ್ಕ. ಮಾಡಿದಂತಹ ವರ್ಷ ಸಾಮಾನ್ಯ ಶಕ 78ರಲ್ಲಿ ಶಕಯುಗವನ್ನು ಆರಂಭ ಮಾಡ್ತಾನೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಗುಪ್ತರ ಕಾಲದ ಶಸ್ತ್ರಚಿಕಿತ್ಸಕ. ಗುಪ್ತರ ಕಾಲದ ಪ್ರಮುಖ ಶಸ್ತ್ರಚಿಕಿತ್ಸಕ ಯಾರು? ಸುಶ್ರುತ, ಧನ್ವಂತರಿ, ಆರ್ಯಭಟ, ಚರಕ. ಸರಿಯಾದಂತಹ ಉತ್ತರ ಇಲ್ಲಿ ಸುಶ್ರುತ. ಸುಶ್ರುತನು ಗುಪ್ತರ ಕಾಲದ ಪ್ರಮುಖ ಶಸ್ತ್ರಚಿಕಿತ್ಸಕ. ಉಳಿದ ಈ ಎಲ್ಲ 4 ಮಂದಿಯೂ ಸಹ ಗುಪ್ತರ ಕಾಲದಲ್ಲಿದ್ದ ಪ್ರಮುಖ ವಿಜ್ಞಾನಿಗಳೇ ಆಗಿದ್ದಾರೆ. ಧನ್ವಂತರಿಯನ್ನ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೇವೆ ನಾವು. ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ.
ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಧನ್ವಂತರಿಯನ್ನು ಕರಿತೇವೆ. ಆರ್ಯಭಟ ಪ್ರಮುಖ ಖಗೋಳಶಾಸ್ತ್ರಜ್ಞ, ಚರಕ ಸಂಹಿತೆ ಹೇಳುವಂಥ ಕೃತಿಯನ್ನ ಬರೆದಂಥವನು. ನೆಕ್ಸ್ಟ್ 24ನೇ ಪ್ರಶ್ನೆ, ಕದಂಬರ ರಾಜಧಾನಿ ಬನವಾಸಿಯು ಈಗಿನ ಈ ಜಿಲ್ಲೆಯಲ್ಲಿದೆ. ಕದಂಬರ ರಾಜಧಾನಿಯಾದಂತಹ ಬನವಾಸಿ ಯಾವ ಜಿಲ್ಲೆಯಲ್ಲಿದೆ? ಇಲ್ಲಿ ಒಂದು ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ತು, ಕದಂಬರ ರಾಜಧಾನಿ ಬನವಾಸಿ ಹೇಳುವಂಥದ್ದು. ಉತ್ತರ ಕನ್ನಡ, ಶಿವಮೊಗ್ಗ, ಉಡುಪಿ, ದಕ್ಷಿಣ ಕನ್ನಡ. ಸರಿಯಾದಂತಹ ಉತ್ತರ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂಥದ್ದು ಕದಂಬರ ರಾಜಧಾನಿಯಾದಂತಹ ಬನವಾಸಿ. ಈ ಕದಂಬ ರಾಜವಂಶ ಕರ್ನಾಟಕದ ಅಥವಾ ಕನ್ನಡದ ಪ್ರಥಮ ರಾಜವಂಶ ಹೇಳುವಂತಹ ಹೆಗ್ಗಳಿಕೆಯನ್ನ ಪಡೆದುಕೊಂಡಿದೆ. ಮಯೂರವರ್ಮ ಈ ಕದಂಬ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದಾನೆ. ಅವರ ರಾಜಧಾನಿ ಬನವಾಸಿ. ಇಲ್ಲಿ ಕದಂಬ ಉತ್ಸವ ಹೇಳುವಂತಹ ಒಂದು ಉತ್ಸವ ಸಹ ಇಲ್ಲಿ ನಡೆಯುತ್ತೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಪರ್ಷಿಯನ್ ದೊರೆ ಇಮ್ಮಡಿ ಖುಸ್ರೋವಿನೊಂದಿಗೆ ರಾಯಭಾರಿ ಸಂಬಂಧ ಹೊಂದಿದ ಕರ್ನಾಟಕದ ಅರಸ. ಪರ್ಷಿಯನ್ ದೊರೆಯಾದಂತಹ ಇಮ್ಮಡಿ ಖುಸ್ರೋವಿನೊಂದಿಗೆ ರಾಯಭಾರಿ ಸಂಬಂಧ ಹೊಂದಿದಂತಹ ಕರ್ನಾಟಕದ ಅರಸ ಯಾರು? ವಿಷ್ಣುವರ್ಧನ, ಇಮ್ಮಡಿ ಪುಲಕೇಶಿ, ಅಮೋಘವರ್ಷ ನೃಪತುಂಗ, ಆರನೇ ವಿಕ್ರಮಾದಿತ್ಯ. ಸರಿಯಾದಂತಹ ಉತ್ತರ ಇಲ್ಲಿ ಇಮ್ಮಡಿ ಪುಲಕೇಶಿ. ಈ ಇಮ್ಮಡಿ ಪುಲಕೇಶಿಯ ಕೆಲವೊಂದಿಷ್ಟು ಕಲಾಕೃತಿಗಳಲ್ಲಿ, ಬಾದಾಮಿಯಲ್ಲಿರುವಂಥದ್ದು ಯಾವುದೋ ಒಂದು ಕಲಾಕೃತಿಯಲ್ಲಿ ಆತ ಇಮ್ಮಡಿ ಪುಲಕೇಶಿಯು ಇಮ್ಮಡಿ ಖುಸ್ರೋವಿನ ರಾಯಭಾರಿಯನ್ನ ಸ್ವಾಗತವನ್ನ ಮಾಡ್ಕೊಳ್ತಾ ಇರುವಂತಹ ಒಂದು ಚಿತ್ರಗಳು ದೊರಕಿದಾವೆ. ಈ ಮೂಲಕ ಇಮ್ಮಡಿ ಪುಲಕೇಶಿಯು ವಿದೇಶಿಯ ಅರಸರೊಂದಿಗೆ ರಾಯಭಾರಿ ಸಂಬಂಧವನ್ನು ಹೊಂದಿದ್ದ, ಪರ್ಷಿಯನ್ ದೊರೆ ಇಮ್ಮಡಿ ಖುಸ್ರೋವಿನೊಂದಿಗೆ ರಾಯಭಾರಿ ಸಂಬಂಧವನ್ನು ಹೊಂದಿದ್ದ ಅನ್ನುವಂಥದ್ದು ತಿಳಿದು ಬರುತ್ತೆ. ನೆಕ್ಸ್ಟ್ 26ನೇ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಮಾನಂದರು. ಸರಿಯಾದಂತಹ ಉತ್ತರ ಇಲ್ಲಿ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ಹಾಗೆ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ಇನ್ನು ಬಸವೇಶ್ವರರು ಅವರು ಪ್ರತಿಪಾದನೆ ಮಾಡಿದಂತಹ ಸಿದ್ಧಾಂತವನ್ನ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಕರೀತಾರೆ. ನೆಕ್ಸ್ಟ್ 27ನೇ ಕ್ವಶನ್, ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ ಜಾರಿಗೆ ಬಂದ ವರ್ಷ. ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ 1976, 1986, 1995 ಹಾಗೆ 1999. ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ 1, 1976ರಲ್ಲಿ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ ಜಾರಿಗೆ ಬರುತ್ತೆ.
ನೆಕ್ಸ್ಟ್ 28ನೇ ಪ್ರಶ್ನೆ, ಇದು ಉಷ್ಣಸಾಗರ ಪ್ರವಾಹಕ್ಕೆ ಉದಾಹರಣೆ. ಲ್ಯಾಬ್ರಡಾರ್ ಪ್ರವಾಹ, ಕ್ಯಾನರಿ ಪ್ರವಾಹ, ಹಂಬೋಲ್ಟಾ ಪ್ರವಾಹ, ಬ್ರೆಜಿಲ್ ಪ್ರವಾಹ. ಯಾವುದೊಂದು ಉಷ್ಣಸಾಗರ ಪ್ರವಾಹ ಆಗಿದೆ? ಸರಿಯಾದ ಉತ್ತರ ಇಲ್ಲಿ ಬ್ರೆಜಿಲ್ ಪ್ರವಾಹ. ಇದು ಉಷ್ಣಸಾಗರ ಪ್ರವಾಹ ಆದರೆ ಇನ್ನುಳಿದಂತಹ ಮೂರು ಪ್ರವಾಹಗಳು ಶೀತಸಾಗರ ಪ್ರವಾಹಗಳು. ಲ್ಯಾಬ್ರಡಾರ್, ಕ್ಯಾನರಿ, ಹಂಬೋಲ್ಟಾ ಇವೆಲ್ಲವೂ ಶೀತಸಾಗರ ಪ್ರವಾಹಗಳಾಗಿದೆ. ಆದರೆ ಬ್ರೆಜಿಲ್ ಪ್ರವಾಹ ಮಾತ್ರ ಉಷ್ಣಸಾಗರ ಪ್ರವಾಹ ಆಗಿದೆ. ನೆಕ್ಸ್ಟ್ 29ನೇ ಕ್ವಶನ್, ರಾಷ್ಟ್ರಗಳ ಸಂಪತ್ತು ಕೃತಿಯನ್ನ ಬರೆದವರು? Thomson, Pfiffner, Adam Smith, Lionel Robbins. ಯಾರು ರಾಷ್ಟ್ರಗಳ ಸಂಪತ್ತು ಹೇಳುವಂಥ ಕೃತಿಯನ್ನ ಬರೆದಿದ್ದಾರೆ? ಇದನ್ನ ಇಂಗ್ಲಿಷ್ನಲ್ಲಿ ಕೇಳಿದ್ರೆ ನಿಮಗೆ ಈಸಿಯಾಗಿ ಉತ್ತರವನ್ನ ಫೈಂಡ್ ಮಾಡ್ಬೋದು. ವೆಲ್ತ್ ಆಫ್ ನೇಷನ್ಸ್ ಹೇಳುವಂತಹ ಕೃತಿ, ರಾಷ್ಟ್ರಗಳ ಸಂಪತ್ತು ಕೃತಿಯನ್ನು ಬರೆದಂಥವರು ಆಡಮ್ ಸ್ಮಿತ್. ಅರ್ಥಶಾಸ್ತ್ರದ ಪಿತಾಮಹ ಅಂತ ನಾವು ಆಡಮ್ ಸ್ಮಿತ್ ಅನ್ನ ಕರಿತೇವೆ. ಅರ್ಥಶಾಸ್ತ್ರದ ಪಿತಾಮಹರಾದಂಥ ಆಡಮ್ ಸ್ಮಿತ್ ಅವರ ಕೃತಿ ರಾಷ್ಟ್ರಗಳ ಸಂಪತ್ತು, wealth of nations. Next last question, 30ನೇ ಪ್ರಶ್ನೆ, ಪ್ರಪಂಚದ ಮೊದಲ ಸಹಕಾರಿ ಸಂಘ 1844ರಲ್ಲಿ ರಾಬರ್ಟ್ ಓವನ್ ಎಂಬುವರಿಂದ ಈ ದೇಶದಲ್ಲಿ ಸ್ಥಾಪಿಸಲ್ಪಟ್ಟಿತು. ಇಂಗ್ಲೆಂಡ್, ಫ್ರಾನ್ಸ್, ಇಟಲಿ, ಅಮೆರಿಕ ಸಂಯುಕ್ತ ಸಂಸ್ಥಾನ. ಸರಿಯಾದಂತಹ ಉತ್ತರ ಇಲ್ಲಿ ಇಂಗ್ಲೆಂಡ್ನಲ್ಲಿ ಪ್ರಾರಂಭ ಆಗುತ್ತೆ. ಇಲ್ಲಿ ಒಂದೇ ಒಂದು ಕ್ವಶನಲ್ಲಿ ನೀವು ಎಷ್ಟು ಉತ್ತರವನ್ನು ಹುಡುಕ್ಬೋದು ಅಂದರೆ, ಪ್ರಪಂಚದ ಮೊದಲ ಸಹಕಾರಿ ಸಂಘ ಸ್ಥಾಪನೆಯಾಗಿದ್ದು 1844ರಲ್ಲಿ. ಸ್ಥಾಪನೆಯನ್ನ ಮಾಡಿದಂಥವರು ರಾಬರ್ಟ್ ಓವನ್ ಅವರು. ಸ್ಥಾಪನೆ ಮಾಡಿದಂತಹ ಸ್ಥಳ ಇಂಗ್ಲೆಂಡ್. ಸೊ ಇಲ್ಲಿ ಪ್ರಪಂಚದ ಮೊದಲ ಸಹಕಾರಿ ಸಂಘ ಇಂಗ್ಲೆಂಡ್ನಲ್ಲಿ 1844ರಲ್ಲಿ ರಾಬರ್ಟ್ ಓವನ್ ಹೇಳುವಂಥವರಿಂದ ಸ್ಥಾಪನೆ ಆಯಿತು. ಒಟ್ಟು 30 ಕ್ವಶನ್ಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ಈ ರೀತಿಯಾದಂಥ ಮಾಡೆಲ್ ಪೇಪರ್ಗಳನ್ನು ಅಥವಾ ಒನ್ ಲೈನರ್ ಆನ್ಸರ್ಗಳನ್ನು ಆಗಿರಬಹುದು ಅಥವಾ ಇನ್ನೂ ಡೀಟೇಲ್ ಎಕ್ಸ್ಪ್ಲೇನ್ ಇರುವಂತಹ ಲೆಸನ್ಗಳನ್ನು ನಾವು ನೋಡ್ತಾ ಹೋಗೋಣ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರು ನಮ್ಮ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡಿದ್ದಾರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching our video.